ಸುದ್ದಿ ಮಾಡಿ ಕೇವಲ ನಾಲ್ಕು ದಿನಗಳು ಮಾತ್ರ ಕಳೆದು ಹೋಗಿವೆ. ಹುಬ್ಬಳ್ಳಿಯ ಹೃದಯ ಭಾಗದಲ್ಲಿರ್ತಕ್ಕಂಥ ಉಣಕಲ್ ಕ್ರಾಸ್ ಬಳಿ ದೊಡ್ಡ ಪ್ರಮಾಣದ ಗುಂಡಿ ಒಂದು ಬಿದ್ದು ಸಾರ್ವಜನಿಕರ ಪ್ರಯಾಣಕ್ಕೆ ಸಾಕಷ್ಟು ಅಡ್ಡಿ ಉಂಟು ಮಾಡ್ತಾ ಇತ್ತು. ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿ ನಾಲ್ಕು ದಿನಗಳ ಹಿಂದೆ ಒಂದು ವಿಶೇಷವಾಗಿರ್ತಕ್ಕಂಥ ವರದಿಯನ್ನ ಮಾಡಿ ಅಲ್ಲಿರ್ತಕ್ಕಂಥ ಕಾರ್ಪೊರೇಟರು ಮತ್ತು ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಬಡಿದೆಬ್ಬಿಸುವ ಕೆಲಸ ಮಾಡ್ತು. ಈಗ ಕೇವಲ ನಾಲ್ಕು ದಿನಗಳು ಕಳೆದು ಹೋಗಿವೆ. ಅಲ್ಲಿ ಅಲ್ಲಿರ್ತಕ್ಕಂಥ ಕಾರ್ಪೊರೇಟರು ಅಥವಾ ಮಹಾನಗರ ಪಾಲಿಕೆಯವರು ಎಚ್ಚೆತ್ತುಕೊಂಡಂತೆ ಕಾಣಿಸ್ತಾ ಇದೆ. ಅಲ್ಲಿ ತಾತ್ಕಾಲಿಕವಾಗಿ ಆ ಗುಂಡಿಯನ್ನ ಮುಚ್ಚಿ ಸಾರ್ವಜನಿಕರ ಪುಣ್ಯವನ್ನ ಕಟ್ಕೊಂಡಿದ್ದಾರೆ. ಹಾಗಾಗಿ ಅಲ್ಲಿರ್ತಕ್ಕಂಥ ಕಾರ್ಪೊರೇಟರು ಅಥವಾ ಆ ಗುಂಡಿಯನ್ನ ಮುಚ್ಚುವಲ್ಲಿ ಮುತುವರ್ಜಿ ವಹಿಸಿರ್ತಕ್ಕಂಥವರಿಗೆ ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಸುದ್ದಿವಾಹಿನಿ ಅಭಿನಂದನೆಯನ್ನ ಹೇಳುತ್ತೆ. ಜೊತೆಗೆ ನಮ್ಮ ವರದಿಗಾರ ವೀರೇಶ್ ಪತ್ತಾರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಹೇಳ್ತೇವೆ.
ನಾಲ್ಕು ದಿನದ ಹಿಂದ್ಗಡೆ ಒಂದು ತುಂಬಾ ಆಳವಾದಂತ ಗುಂಡಿ ಬಿದ್ದಿತ್ತು ಇಲ್ಲಿ. ಆ ಗುಂಡಿಯಿಂದ ಸಾರ್ವಜನಿಕರಿಗೆ ತುಂಬಾ ಅಂದ್ರೆ ತುಂಬಾ ತೊಂದರೆ ಆಗ್ತಾ ಇತ್ತು. ಸೊ ಇದನ್ನ ನಾವು ನಮ್ಮ ಕಲ್- Kalyan karnataka news channel ಅಲ್ಲಿ ನಾವು ಪ್ರಸಾರ ಮಾಡಿದೆವು. ಸೊ ಅದಾದ ಎರಡೇ ದಿನದಲ್ಲಿ ನಮ್ಮ ಈ ಇಲ್ಲಿನ ಕಾರ್ಪೊರೇಟರ್ ಇದಕ್ಕೆ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಆ, ಅವ್ರಿಗೆ ನಾವು ನಮ್ಮ ಚಾನಲ್ ವತಿಯಿಂದ ಅಭಿನಂದನೆಗಳನ್ನು ತಿಳಿಸ್ತೇವೆ. ಆ, ಹಾಗೂ ಸಾರ್ವಜನಿಕರು ಇದರಿಂದ ತುಂಬಾ ಅನುಕೂಲ ಆಗಿದೆ ಅಂತಾನೆ ನಾವು ಹೇಳಬಹುದು.